ನಿಮಗೆ ಲೂಟಿ ಮಾಡಕ್ಕೆ ಕನ್ನಡದ ಹೆಸರು ಕನ್ನಡ ಮೇಲೆ ಬ್ಲೇಮ್ ಮಾಡ್ತೀರಾ. ನಿಮಗೆ ಲೂಟಿ ಮಾಡಕ್ಕೆ ಕನ್ನಡದ ಫ್ಲಾಗ್ ಬೇಕು. ಆಟೋದವರು ಯೂನಿಫಾರ್ಮ್ ಹಾಕ್ಬಾರ್ದು, ಆಟೋದವರು ಮೀಟರ್ ಹಾಕ್ಬಾರ್ದು, ಆಟೋದವರು ಸಿಗರೇಟ್ ಹೊಡಿಬೇಕು ಅಂತ ಏನೋ ಜನ ಪ್ರೊಟೆಸ್ಟ್ ಮಾಡೋರಾ?
ಸರ್, ಅವರು ಒಂದಷ್ಟು ಜನ ಈಗ ವಿಡಿಯೋಗಳಲ್ಲಿ ನಾವೇ ಹೇಳಿರೋದು ನೋಡಿದೀವಿ. ಅವ್ರು ಹೇಳೋದೇನಪ್ಪ ಅಂದ್ರೆ, ಜನಯಿಂದನೇ ನಾವು ಈ ತರ ಬದಲಾಗಿರೋದು, ಜನನೇ ಅಗ್ರಿಗೇಟ್ ಕಂಪ್ನಿಗಳನ್ನ ಮನೆಯಲ್ಲೇ ಕುತ್ಕೊಂಡು ಬುಕ್ ಮಾಡೋದ್ರಿಂದನೇ ನಾವು ಈ ತರ ಆಗಿರೋದು, ಅದಕ್ಕೆ ನಾವು ಮೀಟರ್ ಹಾಕಲ್ಲ, ಅದಕ್ಕೆ ಈ ತರ ಆ ತರ ಅಂತ ಒಂದಷ್ಟು ವಿಡಿಯೋಸ್ನ ನಾವು ನೋಡಿದೀವಿ. ಸೊ ಇವರು ಈಗ ಜನದ ಮೇಲೆ ತಲ್ಲಾಕ್ತಿದ್ದಾರೆ, ಜನಯಿಂದ ನಾವು ಹಿಂಗಾಗಿರೋದು ಅಂತ.
ಜನ ಯೂನಿಫಾರ್ಮ್ ಹಾಕ್ಬೇಡ ಅಂತ ಹೇಳಿದ್ರ ಯಾವ ತರ ಬಂದು ಸ್ವತಂತ್ರ ಇದು ನಮ್ಮ ಅದು ಯಾವ್ದಪ್ಪ ಫ್ರೀಡಮ್ ಪಾರ್ಕ್ ಅಲ್ಲಿ ಜನ ಬಂದು ಯಾವ ತರ ಪ್ರೊಟೆಸ್ಟ್ ಮಾಡಿದ್ರ? ಆಟೋದವರು ಯೂನಿಫಾರ್ಮ್ ಹಾಕ್ಬಾರ್ದು, ಆಟೋದವರು ಮೀಟರ್ ಹಾಕ್ಬಾರ್ದು, ಆಟೋದವರು ಸಿಗರೇಟ್ ಹೊಡಿಬೇಕು ಅಂತ ಏನೋ ಜನ ಪ್ರೊಟೆಸ್ಟ್ ಮಾಡೋರಾ? ಆಟೋದವರು ಬಾಯಲ್ಲಿ ಏಲ್ ಹಾಕೊಂಡು ಓಡಿಸ್ಬೇಕು ಅಂತ ಯಾವತ್ತನ ಹೇಳಿದಾರ? ಪಾನ್ ಪರಾಗ ಅದೆಲ್ಲ ಏಲು ಅದೆಲ್ಲ ಹಾಕ್ಬಾರ್ದು. See, when you are with the public, you need to maintain at least minimum discipline. ಅದಕ್ಕೆ ನಾನು ಮೊನ್ನೆ ಹೇಳಿದ್ದು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವ್ರಿಗೆ, ಇವರೆಲ್ಲ ರೌಡಿಗಳ ತರ ಆಡ್ತಾ ಇದಾರೆ, ಇವ್ರಿಗೆ ಆಟೋ ಓಡಿಸ್ಬೇಕು ಅಂತಂದ್ರೆ ಮಿನಿಮಮ್ ಒಂದು ಪೊಲೀಸ್ ವೆರಿಫೈಡ್ ಸರ್ಟಿಫಿಕೇಟ್ ಇಟ್ಕೊಬೇಕು. The most important, auto ಡ್ರೈವರ್ಗಳಿಗೆ police verification certificate mandate ಮಾಡಬೇಕು, ಇನ್ಮೇಲಾದ್ರೂ ಮಾಡ್ಬೇಕು ಇವ್ರಿಗೆ. ಆಮೇಲೆ ಅಲ್ರಿ, ನಿಮಗೆ ಲೂಟಿ ಮಾಡಕ್ಕೆ ಕನ್ನಡದ ಹೆಸರು ಕನ್ನಡ ಮೇಲೆ ಬ್ಲೇಮ್ ಮಾಡ್ತೀರಾ. ನಿಮಗೆ ಲೂಟಿ ಮಾಡಕ್ಕೆ ಕನ್ನಡದ ಫ್ಲಾಗ್ ಬೇಕು. ಈಗ ಲೂಟಿ ಮಾಡಿದ ಆರೋಪನ ಜನರ ಮೇಲೆ ಹಾಕ್ತಾರೆ. ಆ್ಯಪ್ ಇದೆ ರೀ, ಬುಕ್ ಮಾಡ್ತೀವಿ, ಟೆಕ್ನಾಲಜಿ ಇದೆ, ಅಷ್ಟು ಜನ ಇದ್ದಾರೆ. ನೀವು ಆಟೋಗಳು ಬೀದಿನಲ್ಲಿ ಹಾಕೊಂಡು ಆಟೋ ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಕಂಜೆಷನ್ ಆಗುತ್ತೆ ಅಂತ ಒಂದು ಬದಲಾವಣೆ ಜಗದ ನಿಯಮ, ಬದಲಾವಣೆಗೆ ಜನ ಅನ್ಭವಿಸ್ತಾರೆ. ಹಂಗನ್ಬಿಟ್ಟು ಲೂಟಿ ಮಾಡ್ಬೇಕಾ ನೀವು? ಈಗ ಅಗ್ರಿಗೇಟ್ ಕಂಪನಿಗಳು ಏನೋ ಹೋಗಿ ಸ್ಟೇ ತಗೊಂಬಂದಿದೆ, ಮೀಟರ್ ರೇಟಲ್ಲಿ ನಾವು ಓಡ್ಸೋಕ್ಕಾಗಲ್ಲ ಅಂತ. ಸೊ ಮೊನ್ನೆ ಅದನ್ನು ಮಾತಾಡಿದ್ವಿ, ಮೊನ್ನೆ ಅದನ್ನೇ ಮಾತಾಡಿದ್ವಿ. ಆ ರೇಟ್ಗೆ ಕಂಪನಿಗಳು ಲೂಟಿ ಮಾಡ್ತಾ ಇದೆ ಅಂತಂದ್ರೆ ಸರ್ಕಾರದ ಕಡೆಯಿಂದ ಸರ್ಕಾರಿ ವಕೀಲರು ಈ ಅಗ್ರಿಗೇಟ್ ಕಂಪನಿಗಳು 7-8 ವರ್ಷದಿಂದ ಸ್ಟೇ ತಗೊಂಡಿದ್ದಾರಂತೆ, ಸ್ಟೇ ವೆಕೇಟ್ ಮಾಡಿಸ್ಬೇಕಾಯ್ತು. ಮೊನ್ನೆ ಅದನ್ನೇ ನಾವು ಹೇಳಿದ್ವಿ. ನಾವೇನು ಅಗ್ರಿಗೇಟ್ ಕಂಪನಿಗಳ ಜೊತೆ ನನಗೇನೋ ಅವ್ರು ದುಡ್ಡು ಮಾಡ್ಕೊಳಕ್ಕೆ ನಾವೇನು ಹೇಳ್ತಾ ಇಲ್ಲ. ನಾವ್ ಹೇಳಿದ್ದು ಸಾರಿಗೆ ಸಚಿವರಿಗೆ ಸ್ಟೇ ಇದೆ ಅಂತ ಸಾರಿಗೆ ಸಚಿವರು ಹೇಳಿದ್ರು. ಈ ಅಗ್ರಿಗೇಟ್ ಕಂಪನಿಗಳ ಮೇಲೆ ನಾವು ಕಾನೂನು ಎನ್ಫೋರ್ಸ್ಮೆಂಟ್ ಮಾಡೋಕ್ಕಲ್ಲ, ಅವ್ರು ಸ್ಟೇ ತಗೊಂಬಂದು ಓಡಿಸ್ಕೊಂತ ಇದಾರೆ ಅಂತ. ಸೊ ನಾವು ಕೇಳಿದೇನು ಅಂತಂದ್ರೆ, ಈಗ DK ಶಿವಕುಮಾರ್ಗೆ, ಸಿದ್ದರಾಮಯ್ಯನವ್ರಿಗೆ ಕಪಿಲ್ ಸಿಬಲ್ ಅಪಿಯರ್ ಆಗ್ತಾರೆ, 3 ಕೋಟಿ 4 ಕೋಟಿ ಫೀಸ್ ಕೊಡ್ತಾರೆ. ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕಪಿಲ್ ಸಿಬಲ್ ಕರ್ಕೊಂಬಂದು ರೆಪ್ರೆಸೆಂಟ್ ಮಾಡಿಸಿ, ಅಲ್ಲಿ ಒಂದು ಒಳ್ಳೆ ವಕೀಲರು, ಕಾಂಪಿಟೇಟಿವ್ ವಕೀಲರು, ಎಲ್ಲರೂ ಗೆಲ್ಲಕ್ಕಾಗಲ್ಲ ಕೇಸು. ಸೊ ಅವ್ರನ್ನ ಕರ್ಕೊಂಬಂದು ನಿಲ್ಸಿ ಈ ಸ್ಟೇನ ವೆಕೇಟ್ ಮಾಡಿಸಿ ಸಾರ್ವಜನಿಕ ಹಿತಾಸಕ್ತಿಲಿ ಅವ್ರಿಗೊಂದು 3 ಕೋಟಿ ಕೊಡಿ ಅಂತಂದ್ವಿ. ಏನ್ ತಪ್ಪಿದೆ? ಈಗ ಸಾರಿಗೆ ಸಚಿವರು ಕೆಲಸ ಮಾಡಿಲ್ಲ, ಸರ್ಕಾರ ಕೆಲಸ ಮಾಡಿಲ್ಲ ಅಂದ್ರೆ ಅದನ್ನ ಜನಗಳ ಮೇಲೆ ಬ್ಲೇಮ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಈಗ CM ಮೇಲೆ, ಡೆಪ್ಯೂಟಿ CM ಮೇಲೆ ಕೇಸುಗಳು ಬಂದ್ರೆ ಮೂಡ ಕೇಸಲ್ಲಿ ಸಿದ್ದರಾಮಯ್ಯ ಮೇಲೆ 3 ಕೋಟಿ 4 ಕೋಟಿ ಫೀಸ್ಗಳು ಕೊಟ್ಟು ಕಪಿಲ್ ಸಿಬಲ್ ಕರ್ಕೊಂಬರ್ತಾರೆ. ಸಾರ್ವಜನಿಕ ಹಿತಾಸಕ್ತಿ ರಾಮಲಿಂಗಾರೆಡ್ಡಿನ ಕರ್ಕೊಂಬಂದು ನಿಲ್ಸ್ಲಿ, ಅಲ್ಲಿ ಅಷ್ಟೇನ ವೆಕೇಟ್ ಮಾಡಿಸ್ಲಿ, ಯಾರು ಬೇಡ ಅಂದಿದ್ದು? 6-7 ವರ್ಷದಿಂದ ಲೂಟಿ ಮಾಡ್ತಾವ್ರೆ ಅಂತಂದ್ರೆ ಅದನ್ನ ಹೇಳಕ್ಕೆ ಈ ಸಾರಿಗೆ ಸಚಿವರೇ ಬೇಕಾ ನಮ್ಗೆ? ಅದನ್ನ ವೆಕೇಟ್ ಮಾಡಿಸೋ ಜವಾಬ್ದಾರಿ ಸಾರಿಗೆ ಸಚಿವರ ಮೇಲೆ ಇಲ್ವಾ? ಅಥವಾ ಏನಾದ್ರು ಅಡ್ಜಸ್ಟ್ಮೆಂಟ್ ಇದೆಯಾ?
ಅಗ್ರಿಗೇಟ್ ಕಂಪನಿಗಳು ಏನಾದರೂ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗಳಿಗೆ, ಸಾರಿಗೆ ಸಚಿವರಿಗೆ ಏನೋ ತುಂಬ ಕ್ಲೋಸಾ? ಅದಕ್ಕೋಸ್ಕರ ಇವರ ಏನೋ ವೆಕೇಟ್ ಮಾಡಿಸಿಲ್ವಾ? ಅಡ್ಜಸ್ಟ್ಮೆಂಟ್ ಅಗ್ರಿಗೇಟ್ ಕಂಪನಿಗಳಿಗೂ ಸಾರಿಗೆ ಸಚಿವರಿಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಇದೆಯಾ? ಪ್ರಶ್ನೆ ಜನ ಕೇಳ್ತಾ ಇದ್ದಾರೆ ಇದನ್ನ. ನನಗೆ ಯಾರೋ ಹೇಳಿದ್ರು ಬ್ರೀಫ್ ಕೇಸ್ಗಳು ಹೋಯ್ತಾ ಇದೆ, ಅದಕ್ಕೆ ವೆಕೇಟ್ ಆಗಿಲ್ಲ ಅಂತ. ಸಾರಿಗೆ ಸಚಿವರು ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕು, ಇಲ್ಲ ತನಿಖೆ ಮಾಡ್ಸೋಣ. CBI ಏನು ಪೊಲೀಸೇ ಅಂತಿಲ್ಲ, CBI ಇದೆ, ED ಇದೆ, ಸಾರಿಗೆ ಸಚಿವರನ್ನೇ ತನಿಖೆ ಮಾಡ್ಸೋಣ. ಅಕಸ್ಮಾತ್ ಈ ಅಗ್ರಿಗೇಟ್ ಕಂಪನಿಗಳವರು ಬ್ರೀಫ್ ಕೇಸ್ ಕೊಡ್ತಾವ್ರೆ ಅಂತ ಹೇಳ್ತಾರೋ ಮತ್ತು ನಿಜ ಇದ್ರೆ ಸಾರಿಗೆ ಸಚಿವರು ಅವ್ರ ಮೇಲೆ ಬ್ಲೇಮ್ ಇದೆ. ಸಾಕಷ್ಟು ಸಂಘಗಳು ಹೇಳ್ತವೆ, ಇವ್ರ ಸಂಘಗಳೇ ಹೇಳ್ತವೆ, ಸರ್ ತಿಂಗಳು ತಿಂಗಳು ಅಗ್ರಿಗೇಟ್ ಕಂಪನಿಗಳು ಬ್ರೀಫ್ ಕೇಸ್ ಕೊಡ್ತಾವ್ರೆ, ಹಂಗಾಗಿನೇ ಸಾರಿಗೆ ಸಚಿವರು ಆ ಒಂದು ಸ್ಟೇನ ಅಗ್ರಿಗೇಟ್ ಕಂಪನಿಗಳ ಮೇಲೆ ತಗೊಂಡ್ರ ಸ್ಟೇನ, ಯಾಕಂದ್ರೆ ಈ ಮೀಟರ್ ರೇಟು ಎನ್ಫೋರ್ಸ್ಮೆಂಟ್ ಮಾಡಿದಂಗೆ ಅವ್ರು ಸ್ಟೇ ತಗೊಂಡಿದ್ದಾರೆ, ಆ ಸ್ಟೇನ ಬೇಕು ಅಂತಾನೆ ವೆಕೇಟ್ ಮಾಡಿಸಿಲ್ಲ. ಆಮೇಲೆ ಕಡಿಮೆ ರೇಟು, ಈಗ ಆಟೋಗೆ 180 ರೂಪಾಯಿ ಕೊಡೋದು ಬದಲು 80 ರೂಪಾಯಿಗೆ ಬೈಕಲ್ಲಿ ಆಗುತ್ತೆ. ಆರ್ಥಿಕವಾಗಿ ಯಾರ ಹತ್ರ ದುಡ್ಡಿಲ್ಲ. ಸೊ ದುಡ್ಡಿಲ್ದಿರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಏನೋ ಬೈಕ್ ಟ್ಯಾಕ್ಸಿ ಆರ್ಥಿಕವಾಗಿ ಲಾಭವಾಗಿದೆ. ನೀವು ಎಲ್ಲೋ ನೀವು ರೀಚ್ ಆಗ್ಬೇಕಾದ ಜಾಗನ ಅತಿ ಶೀಘ್ರದಲ್ಲೇ ರೀಚ್ ಆಗ್ಬೋದು. ಆಮೇಲೆ ರೋಡ್ ಮೇಲೆ ಸ್ಪೇಸ್ ಆಕ್ಯುಪೈ ಮಾಡುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಒಂದು ಕಾರು 4 ಅಡಿ ಆಕ್ಯುಪೈ ಮಾಡ್ತದೆ, two wheeler it only occupies 1.5 feet. So ಹಂಗಾಗಿ ಬೈಕ್ ಟ್ಯಾಕ್ಸಿನ ಪ್ರಮೋಟ್ ಮಾಡಬೇಕು ಅಂತ ರಿಸರ್ಚ್ ಬೇಸ್ಡ್ ಇವನ್ನ ಕೇಂದ್ರ ಸರ್ಕಾರ ಅವರೇನು ಹುಚ್ಚುಚ್ಚುವಾಗಿ ಆದೇಶ ಮಾಡಿಲ್ಲ, ಅವರು ಕೂಡ ರಿಸರ್ಚ್ ಮಾಡಿದ್ದಾರೆ.
ಸುಮ್ಮನೆ ಕೊಡು.
Growing traffic, growing number of vehicles, traffic congestions, ಆಮೇಲೆ ವರ್ಲ್ಡ್ ವೈಡ್ ಏನಾಗ್ತಾ ಇದೆ, ಬೇರೆ ಬೇರೆ ದೇಶಗಳಲ್ಲಿ ಇದೆ ಬೈಕ್ ಟ್ಯಾಕ್ಸಿಗಳು. ಯಾವುದೇ ಥೈಲ್ಯಾಂಡ್ಗೆಲ್ಲ ಹೋಗಿ ಬೈಕ್ ಟ್ಯಾಕ್ಸಿಗಳಿದೆ, ಹೆಣ್ಮಕ್ಳು ಓಡಿಸ್ತಾರೆ. You want ಅಲ್ಲಿ ಫಿಮೇಲ್ ಡ್ರೈವರ್ಸ್ ಇದ್ದಾರೆ. ನೀವು ಅದಕ್ಕೆ ಇದನ್ನ ಮಾಡ್ಬೇಕು, ಪ್ರಮೋಟ್ ಮಾಡಬೇಕು. ಮಾಫಿಯಾಗೆ ಈ ರಾಜ್ಯ ಸರ್ಕಾರ ಬಗ್ಗೋಗ್ಬಿಟ್ಟಿದೆ. ಈ ಆಟೋದವರು ನಾವು ಓಟ್ ಹಾಕಲ್ಲ ಕಾಂಗ್ರೆಸ್ಗೆ ಅಂತೇಳಿ ಮೋಸ್ಟ್ಲಿ ಎಲ್ಲ ಭಯ ಹಿಡಿಸ್ದಂಗವ್ರೆ. ಅದಕ್ಕೋಸ್ಕರ ಮೋಸ್ಟ್ಲಿ ಆದೇಶ ಮಾಡಿದ್ರ ರಾಮಲಿಂಗಾರೆಡ್ಡಿ ಕೂತ್ಕೊಂಡಿದ್ದಾರೆ. ಮೋಸ್ಟ್ಲಿ ರಾಮಲಿಂಗಾರೆಡ್ಡಿ ಅವ್ರಿಗೂ ಮೋಸ್ಟ್ಲಿ ಇವರೆಲ್ಲ ಓಟ್ ಹಾಕ್ತಾ ಇದ್ರು ಅನ್ಸುತ್ತೆ. ಇವ್ರ ವಿರುದ್ಧವಾಗಿ ಏನೋ ಆದೇಶ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಸೋಲ್ಸ್ಬಿಡ್ತಾರೆ ಅಂತ ಭಯ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮೋಸ್ಟ್ಲಿ ಅದಕ್ಕೆ ಮಾಡ್ತಾ ಇಲ್ಲ. ಬಟ್ ಈ ಅವ್ರು ಮಾಡಿಲ್ಲ ಅಂತಂದ್ರೆ ಕೋರ್ಟ್ನಲ್ಲಿ ನಾವು ಮಾಡಿಸ್ತೀವಿ. We will approach the court and we will ask them. ಯಾಕಂದ್ರೆ see, freedom to travel, freedom of choosing the mode of travel ನನ್ನ ಅಧಿಕಾರ. ನಾನು ಸೈಕಲ್ ಬೇಕು ಅಂದ್ರೆ ಅದು ನನ್ನ ಅಧಿಕಾರ, ನಾನು ಟೂ ವೀಲರ್ ನನ್ನ ಅಧಿಕಾರ. ನೀನು ಕೇಂದ್ರ ಸರ್ಕಾರ ಏನೋ ಫೆಡರಲ್ ಸ್ಟ್ರಕ್ಚರಲ್ಲಿ ಒಂದು ಆದೇಶ ಮಾಡಿ ನೀನು ಅವಾಯ್ಡ್ ಮಾಡ್ತಾ ಇದೆಯಾ ಅಂತಂದ್ರೆ ಖಂಡಿತವಾಗಿ ರಾಜ್ಯ ಸರ್ಕಾರಕ್ಕೆ ಅಥವಾ ಸಂಬಂಧಪಟ್ಟ ಭ್ರಷ್ಟರಿಗೆ ಈ ಪ್ರತಿ ತಿಂಗಳು 100 ಕೋಟಿ ಹೋಗ್ತಾ ಇರೋದು ನಿಜ. ಏನಕ್ಕೆ ಅಂತಂದ್ರೆ ಈಗಲೂ ಕೇಂದ್ರ ಸರ್ಕಾರ ಆದೇಶ ಮಾಡಿದ ಮೇಲೂ ಕೂಡ ಇವರು ಏನೋ ಟೂ ವೀಲರ್ ಬೈಕ್ ಟ್ಯಾಕ್ಸಿನ ಬಿಡ್ತಾ ಇಲ್ಲ ಅಂತಂದ್ರೆ ತಿಂಗಳು ತಿಂಗಳು 100 ಕೋಟಿ ಆಟೋಗಳಿಂದ ಹೋಗ್ತಾ ಇರೋಂಥ ವಿಚಾರ ಎಲ್ಲೋ ಒಂದು ಕಡೆ ಸತ್ಯಕ್ಕೆ ಹತ್ತಿರವಾದದ್ದು ಅಂತ ನನಗನ್ನಿಸ್ತಾ ಇದೆ. ಇದಕ್ಕೆ CBI ತನಿಖೆ ಮಾಡಿಸ್ತೀವಿ. ಇಷ್ಟು ದಿನ ಆಟೋವರಿಂದ ಬಿದ್ದಿದ್ವಿ, ಈಗ ಡೀಲಿಂದ ಬೀಳ್ತೀವಿ.
ಒಂದು ವಿಡಿಯೋ ಮಾಡಿದ್ರು.
ಏನು ಅವಶ್ಯಕತೆ ಇಲ್ಲಪ್ಪ. ಈಗ ನೋಡಿ, ಇಷ್ಟು ದಿನ ನಾವು ಮಾಡ್ತಾ ಇದೀವಿ, ಯಾವ bike taxi ಕೂಡ ಪರ್ಮಿಷನ್ ಕೊಡಿಸಿ ಜಗದೀಶಣ್ಣ ಅಂತೇಳಿ ಯಾರೂ ಫೋನ್ ಮಾಡಿಲ್ಲ. ಕಷ್ಟ ಪಾಪ ಗ್ರಾಹಕರು ಫೋನ್ ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ವಿ. ನನಗೆ ಮೋಸ್ಟ್ಲಿ ಅನ್ಸುತ್ತೆ ಈ ಟೂ ವೀಲರ್ದವ್ರದ್ದು ಒಂದು ಮಾಫಿಯಾ ಇದ್ದಂಗಿದೆ ಅನ್ಸುತ್ತೆ. ನಮ್ಮ ಕೆಲಸ ಇಷ್ಟ ಆಗುತ್ತೆ, ನಾನು ಇಷ್ಟ ಆಗಲ್ಲ ಅವ್ರಿಗೆ. ಅಲ್ಲ, ಒಂದು ಫೋನ್ ಮಾಡಿದ್ರೆ ಫೋನಲ್ಲಿ ಪರ್ಮಿಷನ್ ಕೊಡಿಸ್ತೀನಿ. ಉಪ್ಪಾರಪೇಟೆ ಇನ್ಸ್ಪೆಕ್ಟರ್ನ ಮೊನ್ನೆ ಅವನ ಮೇಲೂ ಕೂಡ ಆರೋಪ ಐತೆ, ಡೀಲ್ ರಾಜ ಅಂತ. ಸೊ ಹಾಗಾಗಿ ನೀವುಗಳು ಎಲ್ಲೋ ಕೂತ್ಕೊಂಡು ಏನೋ ವಿಧಾನಸೌಧದ ಮುಂದೆ ಪ್ರೊಟೆಸ್ಟ್ ಮಾಡಕ್ಕೆ ಹೋದ್ರೆ ಅರೆಸ್ಟ್ ಮಾಡೇ ಮಾಡ್ತಾರೆ. ಎಲ್ಲೋ ಯೂನಿವರ್ಸಿಟಿಲಿ ಪ್ರೊಟೆಸ್ಟ್ ಮಾಡಕ್ಕೆ ಹೋದ್ರೆ ಆಡ್ಸ್ತಾರೆ. ಹೈಕೋರ್ಟ್ ಆದೇಶದ ಪ್ರಕಾರ ಫ್ರೀಡಮ್ ಪಾರ್ಕಲ್ಲೇ ಮಾಡಬೇಕು, ಅದು ಫಂಡಮೆಂಟಲ್ ರೈಟು.
ಸರ್, ಇಲ್ಲ, ಅವ್ರು ನಿನ್ನೆ ನಾವು ಕೇಳಕ್ ಹೋಗಿದ್ವಿ. ಅವ್ರು ಹೇಳ್ತಿರೋದೇನಪ್ಪ ಅಂದ್ರೆ, ಅವರು 7 ಸರಿ ಹೋಗಿದ್ರಂತೆ, ಅವ್ರಿಗೆ ಯಾವುದೇ ರೀತಿ ಪರ್ಮಿಷನ್ ಕೊಡದೆ ಡೈರೆಕ್ಟ್ ಆಗಿ ಹೇಳ್ತಿದಾರಂತೆ, bike taxi ಅವ್ರಿಗೆ ನಾವು ಪರ್ಮಿಷನ್ ಕೊಡಲ್ಲ ಫ್ರೀಡಮ್ ಪಾರ್ಕಲ್ಲಿ ಅಂತ.
ಆಯ್ತು, ಈಗ ಲೆಟರ್ ಹಾಕೋಣ ಬಿಡು. ಈಗ ನಾನೇ ಲೆಟರ್ ಹಾಕ್ತೀನಿ, ನೀವು ಬಂದರೆ ನಾನೇ ಲೆಟರ್ ಹಾಕ್ತೀನಿ. ನಿಮಗೆ ನಾನು ಮಾಡೋ ಕೆಲಸ ಇಷ್ಟ, ನಾನು ಇಷ್ಟ ಇಲ್ಲ. ಮೋಸ್ಟ್ಲಿ ನನ್ನನ್ನು ದ್ವೇಷ ಮಾಡೋಂಥವ್ರು ಟೂ ವೀಲರ್ taxi ಬೇಜಾನ್ ಜನ ಇದ್ದಾರೆ ಅನ್ಸುತ್ತೆ.
ಇಲ್ಲ sir.
ಈ ಜಗದೀಶ ಮೋಸ್ಟ್ಲಿ ಅಹಂಕಾರವೇ ಮನುಷ್ಯನ ಅಂತ್ಯ ಅಂತ ಹೇಳ್ಬೋದು. ಈಗ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಯೋಗ್ಯತೆ ಇರೋರ್ನ ಅಪ್ರೋಚ್ ಮಾಡಬೇಕು, ಸಿಸ್ಟಮ್ಯಾಟಿಕಲ್ ಸಪೋರ್ಟ್ ತಗೊಳ್ಬೇಕು. ದುರಾಂಕಾರ ಬಿದ್ದರೆ ಯಾರು ಏನು ಹುಡ್ಕೊಂಬಂದು ನಿಮ್ಮ ಓಟ್ ನನಗಂತೂ ಬೇಕಾಗಿಲ್ಲ. ಓಕೆ, ಆಮೇಲೆ ನಿಮ್ಮ ಓಟ್ ಹಾಕ್ತೀರಾ ಅಂತ ನಾನೇನು ಹೋರಾಟ ಮಾಡ್ತಾ ಇಲ್ಲ. ನಮಗೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಮಾಡ್ತಾರಂಥದ್ದು. ಈಗ ಇನ್ಸ್ಪೆಕ್ಟರ್ ಕೊಟ್ಟಿಲ್ಲ ಅಂದ್ರೆ ನಾನು ಕೊಡಿಸ್ತೀನಿ ಬೇಕಾದ್ರೆ. ಯಾಕೆ 10-10 ರೂಪಾಯಿ ಹಾಕೊಂಡು ಒಂದೊಂದು 100-100 ರೂಪಾಯಿ ಹಾಕೊಂಡು ಫಂಡ್ ರೇಸ್ ಮಾಡಿ ನಮ್ಮಂಥವ್ರು ಫೀಸ್ ಕೊಟ್ಟರೆ ಕೊಡ್ಸಲ್ಲ ಅಂತೀರಾ?
Correct
ನಿಮಗೆ ಎಲ್ಲ ಪುಕ್ಸಟ್ಟೆ ಆಗಬೇಕು, ಎಲ್ಲ ಹುಡ್ಕೊಂಬಂದು ನಾವೇ ಮಾಡಬೇಕು. ನನಗಂತೂ ಅಂತ ಸೀನ್ ಇಲ್ಲ. ಒಳ್ಳೇದು ಅವ್ರು ಕೊಡ್ದಿರೋದು, ಅಟ್ಲೀಸ್ಟ್ ನಮ್ಮ ಪವರ್ ಅದು ಗೊತ್ತಾಗ್ತಿದೆ ನಿಮಗೆ.
correct. Thank you sir.